ಕೇರಳ ತಮಿಳುನಾಡಿನಿಂದ ಗೋಮಾಂಸವನ್ನ ತಂದು ಮಾರಾಟ, ರಾಜ್ಯದಲ್ಲಿ ಬೀಫ್ ಶಾಪ್ಗೆ ಅನುಮತಿ ಕೋರಿ ಸಿಎಂಗೆ ಮನವಿ. ರಾಜ್ಯದ ಎಲ್ಲಾ ಕಸಾಯಿಖಾನೆ ಮಾಲೀಕರು ಸಚಿವ ಜಮೀರ್ ಅಹಮದ್ ಖಾನ್ ಮೂಲಕ ನಗರದಲ್ಲಿ ಬೀಫ್ ಶಾಪ್ ಅನ್ನ ತೆರೆಯಲು ಟ್ರೇಡ್ ಲೈಸೆನ್ಸ್ ಅನ್ನ ನೀಡಬೇಕೆಂದು ಒತ್ತಡವನ್ನ ಹಾಕಿದ್ದಾರೆಂದು ಬಿಜೆಪಿಯ ಮುಖಂಡ ಎನ್ಆರ್ ರಮೇಶ್ ಆರೋಪ ಮಾಡಿದ್ದಾರೆ. ಈ ಕುರಿತು ಮಾಧ್ಯಮಗಳಿಗೆ ಪ್ರಕಟಣೆಯನ್ನ ನೀಡಿರುವಂತಹ ಎನ್ಆರ್ ರಮೇಶ್, ಮಾರ್ಚ್ 6ರಂದು ಸಚಿವ ಜಮೀರ್ ಅಹಮದ್ ವಿಧಾನಸೌಧದಲ್ಲಿ ಸಭೆಯನ್ನ ನಡೆಸಿದ್ದಾರೆಂದು ಮಾಹಿತಿ ನೀಡಿದ್ದಾರೆ. ರಾಜ್ಯ ಸರ್ಕಾರವು ಗೋವುಗಳ ಹತ್ಯೆ ಮಾಡುವುದನ್ನು ಮಾತ್ರ ನಿಷೇಧ ಮಾಡಿದ್ದು, ಗೋಹತ್ಯಾ ನಿಷೇಧ ಕಾನೂನಿನಂತೆ ನಾವು ಕರ್ನಾಟಕ ರಾಜ್ಯದಲ್ಲಿ ಗೋವುಗಳ ಹತ್ಯೆ ಮಾಡಿದಲ್ಲಿ ಮಾತ್ರ ಪ್ರಸ್ತುತ ಕಾನೂನು ಅನ್ವಯ ಆಗೋದ್ರಿಂದ ನಾವುಗಳು ನೆರೆಯ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಿಂದ ಗೋಮಾಂಸವನ್ನ ತಂದು ಮಾರಾಟ ಮಾಡಲು ಅನುಮತಿಯನ್ನ ಮಾಡಿಕೊಡಬೇಕೆಂದು ಸಭೆಯಲ್ಲಿ ಆಗ್ರಹಿಸಲಾಗಿದೆ. ಈ ಸಭೆಯಲ್ಲಿ ಬಿಬಿಎಂಪಿಯ ಪಶುಸಂಗೋಪನೆ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ರಾಜ್ಯದ ನಗರಾಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು, ಕಸಾಯಿಖಾನೆಗಳ ಮಾಲೀಕರು ಮತ್ತು ಮುಖ್ಯಸ್ಥರು, ಅಲ್ಪಸಂಖ್ಯಾತ ವ್ಯಾಪಾರಸ್ಥರು, ಅಲ್ಪಸಂಖ್ಯಾತ ಧಾರ್ಮಿಕ ಮುಖಂಡರು ಮತ್ತಿತರರು ಹಾಜರಿದ್ದರು. ರಾಜ್ಯದ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಬಫೆಲೋ ಮೀಟ್ ಶಾಪ್ ಎಂಬ ಹೆಸರಿನಲ್ಲಿ ಮಾತ್ರ ವ್ಯಾಪಾರ ಪರವಾನಗಿಯನ್ನು ನೀಡ್ತಾ ಇದ್ದು, ಅದರ ಬದಲಾಗಿ ನಮಗೆ ಬೀಫ್ ಶಾಪ್ ಎಂಬ ಹೆಸರಿನಲ್ಲಿ ವ್ಯಾಪಾರ ಪರವಾನಗಿ ನೀಡುವ ಸಂಬಂಧ ಕ್ರಮವನ್ನ ತೆಗೆದುಕೊಳ್ಳಬೇಕೆಂದು ಕೋರಿದ್ದಾರೆಂದು ರಮೇಶ್ ಆರೋಪ ಮಾಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.